ಈಗ ಸುಗತ ಶ್ರೀನಿವಾಸರಾಜು ಅವರು ನಮ್ಮ ಮುಂದೆ ಇದ್ದಾರೆ. ಕನ್ನಡ ಮತ್ತು ಆಂಗ್ಲ ಭಾಷೆಗಳಲ್ಲಿ ತಮ್ಮ ಪ್ರಬುದ್ಧ ಬರಹಗಳಿಂದ ನಮ್ಮೆಲ್ಲರ ಗಮನ ಸೆಳೆದಿದ್ದಾರೆ. ಕನ್ನಡಪ್ರಭ, ಏಷ್ಯಾನೆಟ್ ನ್ಯೂಸ್ ಸಂಸ್ಥೆಗಳಲ್ಲಿ ಪ್ರಧಾನ ಸಂಪಾದಕರು, ನಿರ್ದೇಶಕರು ಆಗಿ ಮತ್ತು ಇದಲ್ಲದೆ ಅನೇಕ ಪ್ರಮುಖ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಅನುಭವವನ್ನು ಅನುಭವ ಇರತಕ್ಕಂಥ ಸುಗತ ಶ್ರೀನಿವಾಸರಾಜು ಅವರು ಈ ಪುಸ್ತಕವನ್ನು ಕುರಿತಂತೆ ಒಂದೆರಡು ಮಾತುಗಳನ್ನು ಆಡಬೇಕು ಅಂತೇಳಿ.
ಎಲ್ರಿಗೂ ನಮಸ್ಕಾರ. ಗೂಗಲ್ ಮೀಟ್ನಲ್ಲಿರೋರ್ಗೂ ನನ್ನ ನಮಸ್ಕಾರ. ಮಾತನ್ನು ಪ್ರಾರಂಭ ಮಾಡಲಿಕ್ಕೆ ಮುಂಚೆ ಒಂದು ಸಣ್ಣ ಕನ್ಫೆಷನ್. ನಾನಿವತ್ತು ಬೆಳಿಗ್ಗೆ ಬೆಂಗಳೂರಿಗೆ ಬಂದೆ, ಅದು ಸುಮಾರು ಹನ್ನೊಂದು ಗಂಟೆ ಹೊತ್ತಿಗೆ. ಕಳೆದ ವಾರ ಪುಸ್ತಕ ತೊಗೊಂಡು ನನ್ನ ಜೊತೆ ಹೋಗಿದ್ದೆ, ವಿಶ್ವನಾಥ್ ಅವ್ರು ಕೊಟ್ಟಿದ್ದರು. ಸೊ ಅಲ್ಲಿ ದೆಹಲಿಯಲ್ಲೇ ಕೂತು ಕೆಲಸದ ನಡುವೆ ಓದೋಣ ಅಂತ. ಬಟ್ ಎಷ್ಟು ಹೆವಿ ನ್ಯೂಸ್ ವೀಕ್ ಆಗೋಯ್ತು ಲಾಸ್ಟ್ ವೀಕ್ ಅಂತ ಹೇಳಿದ್ರೆ, ಪೆಗಾಸಸ್ಸು ಮತ್ತು ಈ ಕರ್ನಾಟಕದ ಡೆವಲಪ್ಮೆಂಟ್ಸು ಎಲ್ಲ. ಬಹುಶಃ ನಾನು ಈ ಪುಸ್ತಕವನ್ನು ಎಷ್ಟು ಆಸ್ಥೆಯಿಂದ ಓದಬೇಕಿತ್ತೋ, ಎಷ್ಟು ಸೂಕ್ಷ್ಮವಾಗಿ ಓದಬೇಕಿತ್ತೋ, ಬಹುಶಃ ಅದನ್ನು ನಾನು ಮಾಡಿಲ್ಲ ಅನ್ನೋ ಒಂದು ಎಚ್ಚರ ನನಗಿದೆ. ಆದರೆ ಗ್ಲಾನ್ಸ್ ಮಾಡಿದ್ದೀನಿ, ಸಾಕಷ್ಟು ಲೇಖನಗಳನ್ನು ಓದಿದ್ದೀನಿ. ಹಾಗಾಗಿ ನಿಮ್ಮ ಮುಂದೆ ಮ ನಿಂತು ಮಾತನಾಡಿ ಎರಡು ಮಾತನಾಡುವ ಅರ್ಹತೆಯನ್ನು ಪಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಟ್ ಆದರೆ ಅದಕ್ಕೆ ಮಾಡಬೇಕಾದ ಒಂದು ಜಸ್ಟಿಸ್ ಇರ್ತದಲ್ಲ, ಅದು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ಒಂದು ಅರಿವು ನನಗಿದೆ. ಸೊ ಕೆಲಸದ ಒತ್ತಡದ ನಡುವೆ ಅದಾಗಲಿಲ್ಲ. ನಾನು ಅಂದ್ಕೊಂಡಿದ್ದೆ ಅದು ಆಗೋಗುತ್ತೆ ಸಣ್ಣ ಪುಸ್ತಕ ಅಂತ, ಬಟ್ ಆದರೂ ಇದು ನನ್ನ ಮೊದಲ ಪುಸ್ತಕದ ಬಂಧ. ಅಂದರೆ ಪುಸ್ತಕ ಹೇಗೆ ಅದನ್ನು ಸಿದ್ಧಪಡಿಸಲಾಗಿದೆ ಅದನ್ನೆಲ್ಲ ಅವ್ರು ಹೇಳಿದ್ರು. ಪ್ರೂಫ್ ನೋಡಿದ್ವಿ, ಇನ್ನೊಂದು ನೋಡಿದ್ವಿ, ಮತ್ತೊಂದು. ಬಟ್ ಒಬ್ಬ ಓದುಗನ ಕೈಗೆ ಬಂದಾಗ ಒಂದು ಇಂಡಿಪೆಂಡೆಂಟ್ ಆದ ಒಂದು ಜಡ್ಜ್ಮೆಂಟ್ ನಡೀತದೆ ಪುಸ್ತಕದ ಬಗೆಗೆ. ಅಂದರೆ ಅಲ್ಲಿ ಯಾರೂ ಎಕ್ಸ್ಪ್ಲನೇಷನ್ ಕೊಡಲಿಕ್ಕಿರೋಲ್ಲ. ಆ ಆಬ್ಸೆನ್ಸ್ನಲ್ಲಿ ಆ ಪುಸ್ತಕವನ್ನು, ಅಂದರೆ ನಾವು ಒಬ್ಬನೇ ಕೂತು ಯಾವುದೋ ಮೂಲೆಯಲ್ಲಿ ಆ ಪುಸ್ತಕವನ್ನು ನೋಡಿದಾಗ ಬಹಳ ಸಂತೋಷ ಆಯ್ತು ನನಗೆ. ಸಂತೋಷ ಏನಕ್ಕೆ ಅಂತ ಹೇಳಿದ್ರೆ, ಅದರ ಅಲ್ಲಿ ಪ್ರೀತಿ ಎದ್ದು ಕಾಣುತ್ತೆ ಆ ಪುಸ್ತಕದಲ್ಲಿ. ಅಂದರೆ ಅದನ್ನು ಜೋಡಣೆಯ ಕ್ರಮದಲ್ಲಿ ಪ್ರೀತಿ ಎದ್ದು ಕಾಣುತ್ತೆ. ಮತ್ತು ಇನ್ನೊಂದು ಮುಖ್ಯ ಕಾರಣ ಸಂತೋಷ ಆಗೋದಕ್ಕೆ ಅಂತ ಹೇಳಿದ್ರೆ, ಆ ಪುಸ್ತಕಕ್ಕೆ, ಈ ಪುಸ್ತಕಕ್ಕೆ ಹಲವು ಕೇಂದ್ರಗಳಿವೆ ಈ ಪುಸ್ತಕಕ್ಕೆ. ನಾನಿದನ್ನು, ಇದು ಎಲ್ಲೋ ಒಂದು ಕಡೆ ಅವರ ವಿದ್ಯಾರ್ಥಿಗಳೆಲ್ಲ ಬರೆದಿರುವ ಅವರ ನೆನಪುಗಳೇ, ಮೆಮ್ವಾರ್ ಆಗಿರಬಹುದೇ ಅಂತ ಕೆಲವು ಲೇಖನಗಳನ್ನು ಓದಿದೆ ನಾನು. ಇನ್ನು ಕೆಲವು ಆಟೋಬಯೋಗ್ರಫಿಕಲ್ ಅನ್ನಿಸ್ತು. ಆ ಮನೆಯಂಗಳದಲ್ಲಿ ಮಾತುಕತೆಯ ಇದನ್ನು ಟ್ರಾನ್ಸ್ಕ್ರಿಪ್ಟನ್ನು ಹಾಕಿದ್ದಾರೆ.
ಅಲ್ಲಿ ಹಡಪದ್ ಮಾಸ್ಟ್ರೆ ಕೊಟ್ಟ ಉತ್ತರಗಳನ್ನು ಕೂಡ ಪ್ರಕಟಿಸಿದ್ದೀರಿ. ಸೊ ಹಾಗಾಗಿ ಇದೊಂದು ಆಟೋಬಯೋಗ್ರಫಿಕಲ್ ಇದಾದ ನೆನಪುಗಳಿದೆ, ಆಟೋಬಯೋಗ್ರಫಿ ಇದೆ. ಮತ್ತು ಪುಸ್ತಕದ ಟೈಟಲನ್ನು ತತ್ವ ಅಂತ ಇಟ್ಟಿದ್ದೀರಿ, ಮೇಷ್ಟ್ರ ತತ್ವ, ತತ್ವಗಳು ಏನು, ಮತ್ತು ಒಂದೊಂದು ಲಾರ್ಜರ್ ಕಾಂಟೆಕ್ಸ್ಚುಯಲ್ ಆದ ಒಂದು ಸೆಟ್ಟಿಂಗಲ್ಲಿ ಇವತ್ತಿನ ಕಾಲಕ್ಕೆ ಮೇಷ್ಟ್ರು ಹೇಗೆ ಕಾಣ್ತಾರೆ ಅನ್ನುವ ಕೆಲವು ಮಾತುಗಳು ಅದರ ನಡುವೆ ಬರ್ತವೆ. ಸೊ ಪುಸ್ತಕ ಅದರ ಬಂಧವನ್ನು ನೋಡಿದಾಗ ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಅದಕ್ಕೆ ಕೇಂದ್ರಗಳಿಲ್ಲ. ಕೇಂದ್ರಗಳಿಟ್ಕೊಂಡು ಒಂದು ಪುಸ್ತಕವನ್ನು ಮಾಡಲಿಕ್ಕೆ ಹೊರಟಾಗ ಅಥವಾ ಬರೀಲಿಕ್ಕೆ ಹೊರಟಾಗ ಪುಸ್ತಕ ಎಲ್ಲೋ ಒಂದು ಕಡೆ ಭಾಳ ಒಂಥರದ ಸಂಕುಚಿತವಾದ ಒಂದು ಮಾರ್ಗವನ್ನು ಪಡ್ಕೊಂಡು ಬಿಡ್ತದೆ, ತನಗೆ ನಮಗೆ ಗೊತ್ತಿಲ್ದಂಗೆ ಒಂದು ಒಂದು ಥಿಮ್ಯಾಟಿಕ್ ಆಗಿ ಅದನ್ನು ಅಪ್ರೋಚ್ ಮಾಡಲಿಕ್ಕೆ ಹೊರಟಾಗ. ಆ ಥರದ ಯಾವುದೇ ಗೊಂದಲಗಳನ್ನು ಇದು ಇಟ್ಕೊಳ್ಳದೆ ಎಲ್ಲ ಒಂದು ಮೈ ಕೊಡವಿ ಒಂದು ವಿಶಾಲವಾದ ಒಂದು ನೆಲೆಯಲ್ಲಿ ಈ ಪುಸ್ತಕ ರೂಪುಗೊಂಡಿದೆ ಅನ್ನೋದನ್ನು ನಾನು ಮೊದಲು ಗಮನಿಸಿದೆ. ಸೊ ಹಾಗಾಗಿ ನಂಗೆ ಭಾಳ ಸಂತೋಷ ಆಯಿತು. ಇದರಲ್ಲಿ ಮೆಮ್ವಾರ್ ಆಗ್ಬೋದು, ಆಟೋಬಯೋಗ್ರಫಿಕಲ್ ಎಲಿಮೆಂಟ್ಸ್ ಆಗ್ಬೋದು, ಫಿಲಸಾಫಿಕಲ್ ಎಲಿಮೆಂಟ್ಸ್ ಆಗ್ಬೋದು, ತತ್ವದ ಥಿಯರಿ ಥಿಯರಿಟಿಕಲ್ ಎಲಿಮೆಂಟ್ಸ್ ಆಗ್ಬೋದು, ಕಲೆಗೆ ಸಂಬಂಧಪಟ್ಟಂಥ ವಿ ಅನೇಕ ವಿಚಾರ ಎಲ್ಲವೂ ಪ್ಯಾರಲಲ್ ಆಗಿ ಸಾಗ್ತಾ ಇರ್ತದೆ ಅಷ್ಟೆ. ಎಲ್ಲೂ ಕೂಡ ಅದು ಇದೇ ಇದೇ ಮೇಷ್ಟ್ರ ನಿಲುವು, ಇದೇ ಮೇಷ್ಟ್ರು ಬದುಕು, ಇದೇ ಮೇಷ್ಟ್ರ ತತ್ವ ಅಂತ ಎಲ್ಲೂ ಹೇಳಲಿಕ್ಕೆ ಅದು ಪ್ರಯತ್ನ ಪಡಲ್ಲ. ಆ ಥರ ಖಚಿತವಾಗಿ ಹೇಳೋಕ್ಕೆ ಸಾಧ್ಯ ಆಗ್ಬಿಟ್ಟಿದ್ದಿದ್ರೆ ಬಹುಶಃ ಇವತ್ತು ನೀವು ಈ ಪುಸ್ತಕನೇ ಮಾಡ್ತಾ ಇರಲಿಲ್ಲ, ಯಾಕಂದರೆ ಮೇಷ್ಟ್ರು ಮರ್ತೋಗಿರೋರು. ಸೊ ಆ ಥರದ ಖಚಿತತೆಯನ್ನು ಈ ಪುಸ್ತಕ ಎಲ್ಲೂ ಹುಡ್ಕಕ್ಕೆ ಹೋಗಲ್ಲ. ಅದು ಕೆಲವರಿಗೆ ಅದು ವೀಕ್ನೆಸ್ ಆಗು ಕಾಣ್ಬೋದು, ಆದರೆ ನನ್ನ ಮಟ್ಟಿಗೆ ಅದು ಭಾಳ ದೊಡ್ಡ ಸ್ಟ್ರೆಂತ್. ಯಾಕಂದರೆ ಪತ್ರಕರ್ತರಾಗಿ ನಾವು ಸದಾ ಒಂದು ಕೇಂದ್ರವನ್ನು ಇಟ್ಕೊಂಡು ಬರೀಲಿಕ್ಕೆ ಪ್ರಯತ್ನ, ಒಂದು ನ್ಯೂಸ್ ಪೆಗ್ ಇಟ್ಕೊಂಡು ಬರೀಲಿಕ್ಕೆ ಪ್ರಯತ್ನ ಪಡ್ತೀವಿ. ಒಬ್ಬ ಸ ಒಬ್ಬ ಓದುಗನಿಗೆ ಸರಳವಾಗಿ ಅದು ಮುಟ್ಬಿಡ್ಬೇಕು ಅನ್ನೋ ಥರದಲ್ಲಿ. ಇಲ್ಲಿ ಹಾಗಾಗಲ್ಲ. ಇದು ಒಂಥರ ಈ ಲ್ಯಾಬರೆನ್ಸ್ ಅಂತ ಹೇಳ್ತೀವಲ್ಲ, ಮಿಯಾಂಡ್ರಿಂಗ್ ಆದ ಒಂದು ರೋಡಲ್ಲಿ ಸಾಗ್ತಾ ಹೋಗ್ತದೆ ಈ ಪುಸ್ತಕ. ಸೊ ಅದು ನನಗೆ ವೈಯಕ್ತಿಕವಾಗಿ ಭಾಳ ಸಂತೋಷವನ್ನು ತಂದುಕೊಡ್ತು. ಎರಡನೇ ಅಂಶ ನನಗೆ ತುಂಬ ಸಂತೋಷ ಅನಿಸಿದ್ದು ಅಂದರೆ ಪುಸ್ತಕದಲ್ಲಿರುವಂತಹ ಚಿತ್ರಗಳು. ನನಗೆ ಈ ನೀವು ಗಮನಿಸಿದಿರೋ ಎಲ್ಲೋ ಗೊತ್ತಿಲ್ಲ, ಈ ಪಾಲ್ ಹೋಲ್ಡನ್ ಗ್ರಾಬರ್ ಅಂತ ಒಬ್ಬ ಪಾಡ್ಕಾಸ್ಟರ್ ಇದ್ದಾನೆ. ಈಚೆಗೆ ಈ ಕೋವಿಡ್ ಸಂದರ್ಭದಲ್ಲಿ ಕ್ವಾರಂಟೈನ್ ಟೇಪ್ಸ್ ಅಂತ ಡಬ್ಲಬ್ ಲ್ಯಾಬ್ಸ್ಗೆ ಲಾಸ್ ಏಂಜಲ್ಸಲ್ಲಿ ಕೂತ್ಕೊಂಡು ಬೇರೆ ಬೇರೆ ಕಲಾವಿದರು, ರೈಟರ್ಸು ಇವ್ರುಗಳ ಜೊತೆ ಎಲ್ಲ ಗಂಟೆಗಟ್ಟಲೆ ಸಂಭಾಷಣೆ ನಡೆಸಿದಂತಹ ಒಬ್ಬ ಒಬ್ಬ ಬಹಳ ಬುದ್ಧಿಜೀವಿ ಅಂತ ಕನ್ನಡದ ಪರಿಭಾಷೆಯಲ್ಲಿ ಹೇಳೋದಾದರೆ ಬುದ್ಧಿಜೀವಿ. ಅದು ಭಾಳ ನನಗದು ಪದ ಇಷ್ಟ ಇಲ್ಲ, ಬಟ್ ಸುಲಭವಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಹೇಳೋದಾದರೆ, ಈ ಪಾಲ್ ಹೋಲ್ಡನ್ ಗ್ರಾಬರ್ ಏನು ಮಾಡ್ತಾನೆ, ಪ್ರತಿದಿನ ಅವನ ಟ್ವಿಟರ್ ಅಕೌಂಟನ್ನು ನಾನು ಫಾಲೋ ಮಾಡ್ತೀನಿ. ಸೊ ಅವನೇನು ಮಾಡ್ತಾನೆ, ಈ ಯಾರ್ಯಾರ ದೊಡ್ಡ ಕಲಾವಿದರ ಹುಟ್ಟದಬ್ಬ ಇರ್ತದಲ್ಲ, ಆ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ, ಅವರ ಅನ್ಯೂಶುವಲ್ ಆದ ಪೋರ್ಟ್ರೇಟ್ಸನ್ನು ಪೋಸ್ಟ್ ಮಾಡ್ತಾ ಹೋಗ್ತಾನೆ. ಆ ಪೋರ್ಟ್ರೇಟ್ಗಳು ಈಚೆಗೆ ರೇಮನ್ ಚಾಂಡ್ಲರ್ದು ಇರ್ಬೋದು, ವಿಟ್ಕನ್ಸ್ಟೈನ್ದು ಇರ್ಬೋದು, ಹೆಮಿಂಗ್ವೇದ್ ಇರ್ಬೋದು, ಹೆಮಿಂಗ್ವೇ ಹುಟ್ಟದಬ್ಬ ಕಳೆದ ವಾರ ಇತ್ತು, ಅಥವಾ ಸೂಸನ್ ಸಾಂಟ್ಯಾಗ್ ಇರ್ಬೋದು, ಫ್ರೇಡಾ ಕಾಲೋ ಇರ್ಬೋದು. ಸೊ ಈ ಚಿತ್ರಗಳನ್ನು ನಾನು ಸುಮ್ಮನೆ ಹಾಗೇನೆ ನನ್ನ ಸ್ಮೃತಿಯಲ್ಲಿ ಅದು ಹೇಗೆ ಕೂತ್ಕೋತಾ ಹೋಯ್ತು ಆ ಚಿತ್ರಗಳು ಅಂತ ಹೇಳಿದ್ರೆ, ಈ ಆರ್ಟ್ ಬೇರೆ, ಆರ್ಟಿಸ್ಟಿನ ಪ್ರೊಫೈಲ್ಸ್ ಅಥವಾ ಪೋರ್ಟ್ರೇಟ್ಸ್ ಇರ್ತಾವಲ್ಲ, ಅದೇ ಒಂದು ಇಂಡಿಪೆಂಡೆಂಟ್ ಜಾನ್ರ್ ಅನ್ಸ್ಲಿಕ್ಕೆ ಶುರು ಆಯಿತು ನನಗೆ. ಈ ಪುಸ್ತಕ ನೋಡಿದಾಗ ಅದು ಖಾತ್ರಿ ಆಯಿತು. ಯಾಕಂದರೆ ಮೇಷ್ಟ್ರ ಚಿತ್ರಗಳಿದೆಯಲ್ಲ, ಅವರು ಅಷ್ಟು ಸುರದ್ರೂಪಿ ಅನ್ನೋದು ನನಗೆ ನನಗೆ ನೆನ್ ಮರ್ತೋಗಿತ್ತು. ನಮ್ಮ ತಂದೆ ಜೊತೆ ಕೆನ್ ಶಾಲೆಗೆ ಹೋಗ್ತಾ ಇದ್ದೆ. ಕೆನ್ ಶಾಲೆಗೆ ಹೇಗೆ ಹೋಗ್ತಾ ಇದ್ದೆ ಅಂತ ಹೇಳಿದ್ರೆ, ನಾವು ನಾನು ಶಾಲೆಗೆ ಹೋಗಬೇಕಾದಾಗ ನಮ್ಮ ತಂದೆ ಐದು ನಿಮಿಷ ಇರು, ಮೇಷ್ಟ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೊರಗೆ ನಿಲ್ಲಿಸಿ ಹೋಗೋರು. ಕೆಲವು ಸತಿ ಒಳಗಡೆ ಕರ್ಕೊಂಡು ಹೋಗೋರು. ಮೇಷ್ಟ್ರೇನೋ ತಿಂಡಿ ಕೊಟ್ಟಿದ್ದು ನೆನಪು ಅಷ್ಟೇ, ನನಗೆ ತುಂಬ ಸ್ಪಷ್ಟವಾದ ನೆನಪಿಲ್ಲ ಮೇಷ್ಟ್ರದ್ದು. ಸೊ ಆದರೆ ಕೆನ್ ಕಲಾಶಾಲೆ, ನಮ್ಮ ತಂದೆಯವರ ಸಂಪರ್ಕ ಅದೆಲ್ಲ ನೆನಪಿತ್ತು. ಬಟ್ ಮೇಷ್ಟ್ರ ಮುಖ ಒಂಥರ ಮಾಸಿದ ಒಂದು ಇದಿತ್ತು. ಆದರೆ ಈ ಪೋರ್ಟ್ರೇಟ್ಸ್ ಇದೆಯಲ್ಲ, ಈ ಪೋರ್ಟ್ರೇಟ್ಸ್ ಅದನ್ನು ಮೇಷ್ಟ್ರನ್ನ ಬೇರೆ ರೀತಿ ಕಟ್ಕೊಡುತ್ತೆ. ನೀವು ಆರ್ಟು, ನಾವು ಮಾತಾಡಿದ್ವಲ್ಲ, ಮೆಮ್ವಾರ್ಸು, ಆಟೋಬಯೋಗ್ರಫಿ, ಫಿಲಾಸಫಿ, ತತ್ವ, ಇವೆಲ್ಲ ಬೇರೆ ಎಲಿಮೆಂಟ್ಸ್. ಆದರೆ ಆ ಪೋರ್ಟ್ರೇಟ್ಸ್ ಇಂಡಿಪೆಂಡೆಂಟ್ಲಿ, ಆ ಪೋರ್ಟ್ರೇಟ್ಸ್ ತಾವಾಗಿಯೇ ಬೇರೆ ಏನನ್ನೋ ಹೇಳ್ತಾ ಇದೆ ಆ ಪುಸ್ತಕದಲ್ಲಿ. ನನಗೆ ಎಸ್ಪೆಷಲಿ ಆ ಬೆಕ್ಕಿನ ಜೊತೆ ಮೇಷ್ಟ್ರು ಸಂವಹನ ನಡೆಸ್ತಾ ಇರುವಂಥ ಒಂದು ಚಿತ್ರ ಇದೆ, ಅದು ಸ್ಪ್ರೆಡ್ ಮಾಡಿದ್ದೀರಿ ನೀವು ಅದನ್ನು. ಇನ್ನೊಂದು ಅದೇ ರೀತಿ ಸ್ಪ್ರೆಡ್ ಆದ ಪಿಕ್ಚರ್ ಏನು ಅಂತ ಹೇಳಿ ಒಂದು ಬುಕ್ ರ್ಯಾಕ್ ಥರ ಇದೆ, ಬಟ್ ಆದರೆ ಅದು ಅವೆಲ್ಲವೂ ಕೂಡ ಬ್ರಿಕ್ಕಿನ ಇದದು ಬ್ರಿಕ್ಸ್ ಅವು. ಮತ್ತು ತುಂಬ ತುಂಬ ಅದ್ಭುತವಾದ ಒಂದು ಅಬ್ಸ್ಟ್ರಾಕ್ಟ್ ಚಿತ್ರ ಇದೆ, ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಇದ್ದಂಗೆ ಇದೆ ಅದು. ಸೊ ನನಗೆ ಮೇಷ್ಟ್ರಿನ ಪೋರ್ಟ್ರೇಟ್ಸು, ಮೋ ಮೇಷ್ಟ್ರಿನ ಚಿತ್ರಗಳು ಇಂಡಿಪೆಂಡೆಂಟಾಗಿ ಆ ಪೋರ್ಟ್ರೇಟ್ಸು, ನಾನು ಬೇರೆ ಆರ್ಟಿಸ್ಟ್ಗಳ ಚಿತ್ರಗಳನ್ನು ನೋಡ್ತಾ ಇದ್ನಲ್ಲ, ಅದ್ರ ಜೊತೆ ಅದು ಹೌದು, ಇದೊಂದು ಇಂಡಿಪೆಂಡೆಂಟ್ ಜಾನ್ರು, ಒಬ್ಬ ಒಬ್ಬ ಆರ್ಟಿಸ್ಟಿನ ಪೋರ್ಟ್ರೇಟ್ ಅದನ್ನು ಅವನ ಬದುಕನ್ನು ಕಟ್ಟಿಕೊಡುವಂಥ ಒಂದು ಬೇರೆ ರೀತಿಯಾದ ಒಂದು ಇದನ್ನು ಅದು ಮಾಡ್ತದೆ ಅಂತ ಈ ಪುಸ್ತಕ ನೋಡಿದಾಗ ಸಿ ಎಷ್ಟೋ ಸತಿ ನಾವು ಏನೇನೋ ಐಡಿಯಾಸನ್ನು ತಲೆಯಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ ನಾವು, ಅದು ಇನ್ನೇನೋ ನೋಡಿದಾಗ ಖಾತ್ರಿ ಆಗ್ತಾ ಇರ್ತದೆ, ಕನ್ಫರ್ಮ್ ಆಗ್ತಾ ಇರ್ತದೆ, ಅಥವಾ ಡಿಸ್ಪ್ಯೂಟ್ ಮಾಡ್ತಾ ಇರ್ತದೆ. ಮನಸ್ಸು ಕೆಲಸ ಮಾಡೋ ರೀತಿ ಅದು. ಬಟ್ ಮೇಷ್ಟ್ರ ಈ ಚಿತ್ರಗಳನ್ನು ನೋಡಿದಾಗ ಮೇಷ್ಟ್ರು ನನಗೆ ಬಹಳ ಬೇರೆ ರೀತಿ ಕಾಣಲಿಕ್ಕೆ ಶುರು ಆದರು.
ಅದ್ರ ಜೊತೆಗೆ ಅವರ ಬಗೆಗಿನ ನೆನಪುಗಳನ್ನು ಓದಿದಾಗ ಒಂದು ವಿಜುವಲ್ ಆದ ಇದನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಡ್ತಾವೆ ಪುಸ್ತಕ. ಸೊ ಇದು ಎರಡನೇ ವಿಚಾರ ನಾನು ಹೇಳಬೇಕು ಅಂತ ಅಂದ್ಕೊಂಡಂಥ ಎರಡನೇ ವಿಚಾರ. ಅದನ್ನು ನಾವು ಇನ್ನೂ ಭಾಳ ಡೆವಲಪ್ ಮಾಡ್ಬೋದು, ಬಟ್ ನನಗೆ ಇನ್ನೂ ಎರಡು ವಿಚಾರ ಹೇಳೋಕ್ಕಿದೆ, ಅದರಿಂದ ಇಲ್ಲಿ ಅದು ಆ ವಿಚಾರನ ಅಲ್ಲಿ ನಿಲ್ಲಿಸ್ತೇನೆ ನಾನು. ಇನ್ನು physical aspect of the book ಬಗ್ಗೆ ಹೇಳೋದಾದ್ರೆ ಇನ್ನೊಂದು ಅಂಶ, ಆ ಪುಸ್ತಕದ ಟೈಪ್ ಫೇಸ್. ಈಗ ನಾನು I am a newspaper man, ನನಗೆ ಟೈಪ್ ಫೇಸಸ್ಗಳಲ್ಲಿ ಸ್ವಲ್ಪ ಮಟ್ಟಿಗಿನ ಪರಿಶ್ರಮ ಇದೆ. ಆ ಹಿನ್ನೆಲೆಯಲ್ಲಿ ಹೇಳೋದಾದರೆ that part is disappointing in the book. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಟೈಟಲನ್ನು ನೀವು ಬಳಸಿರುವ ಟೈಪ್ ಫೇಸು, ಬಾಡಿ ಟೈಪಲ್ಲಿ ಇರುವ ಟೈಪ್ ಫೇಸು ಎಲ್ಲವೂ ಕೂಡ ಒಂದೇ ಆಗಿದೆ. ಮತ್ತು ಕನ್ನಡದ ಜಾಯಮಾನಕ್ಕೆ ಒಗ್ಗದ ಫಾಂಟ್ ಸಿಸ್ಟಮ್ ಅದು. ಅಂದರೆ ತುಂಬ ತುಂಬ ಚೆನ್ನಾಗಿರುವಂತಹ ಕನ್ನಡದ ಲಿಪಿ ಇದೆ, ಸಾಫ್ಟ್ವೇರ್ ಇದೆ, ಅದನ್ನು ಬಳಸ್ಬೋದಿತ್ತೇನೋ, ಅಥವಾ ಇದಕ್ಕೊಂದು ಅದಕ್ಕೊಂದು ವಿಶಿಷ್ಟವಾದ ಪರ್ಪಸ್ ಇದೆ ಅಂದರೆ ನನಗೆ ಗೊತ್ತಿಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ನನಗದು ಬಹುಶಃ ಸ್ವಲ್ಪ ಅಟ್ಲೀಸ್ಟ್ ಎರಡು ಟೈಪ್ ಫೇಸಸನ್ನು ಬಳಸ್ಬೋದಿತ್ತೇನೋ, ಅಥವಾ ಮೂರು ಬಳಸ್ಬೋದಿತ್ತೇನೋ, ಕವರ್ಗೊಂದು, ಸಬ್ ಟೈಟಲ್ಸ್ಗೊಂದು, ಇದಕ್ಕೊಂದು. ಅವಾಗೇನಾಗಿ ಆ ಫ್ಲ್ಯಾಟ್ ಆಗ್ತಾ ಇದೆ, ಟೆಕ್ಸ್ಟ್ ಮಾತ್ರ ಫ್ಲ್ಯಾಟ್ ಆಗ್ತಾ ಇದೆ. ಅದನ್ನು ನೀವು ಅನ್ಯಥಾ ಭಾವಿಸಲ್ಲ ಅಂತ ಅನ್ಕೋತೀನಿ. ನನಗೆ ಅದು ಅನ್ನಿಸ್ತು as a as a newspaper man, ನಾವು ನ್ಯೂಸ್ ಪೇಪರ್ಲಿ ಪ್ರತಿನಿತ್ಯ ಹಣೆ ಚಚ್ಕೊಳ್ಳೋದು, ನಾವು ಸರಿಯಾದ ಟೈಪನ್ನು ಬಳಸಿದ್ದೀವಿ, ಅದು ಸ್ಟ್ಯಾಂಡರ್ಡೈಸ್ ಆಗೋಗಿರ್ತದೆ, ಟೆಂಪ್ಲೇಟ್ಸ್ ಇರ್ತವೆ, ಹೆಡ್ಲೈನ್ಗಿದು, ಸ್ಟ್ರಾಪ್ಗಿದು, ಕ್ಯಾಪ್ಷನ್ಗಿದು, ಬಾಡಿ ಟೆಕ್ಸ್ಟ್ಗಿದು ಅಂತ. ನಮ್ಮ ತಂದೆಯವರ ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ನಾವೊಂದು ಟೈಪ್ ಫೇಸ್ ಡೆವಲಪ್ ಮಾಡಿಸ್ತೀವಿ, ಶ್ರೀ ಶ್ರೀರಾಜು ಅಂತ. ಸಿ ಅದು ಯಾವಾಗಲೂ ಒಂದು ಒಂದು ಟೈಪ್ ಫೇಸು, ಒಂದು ಟೈಪ್ ಫ್ಯಾಮ್ಲಿಯನ್ನು ನಾವು ಇಂಡಿವಿಜುವಲ್ಸ್ ಆಗಿ ಮಾಡೋದು ತುಂಬ ಎಕ್ಸ್ಪೆನ್ಸಿವ್ ಪ್ರೋಸೆಸ್ ಅದು. ನಮ್ಮ ಸರ್ಕಾರಗಳು ಅದನ್ನು ಮಾಡಬೇಕು, ಯಾಕಂದರೆ ಅದು ಹಡಪದ ಮೇಷ್ಟ್ರು ಥರದವರ ಕಲೆಯ ಎಕ್ಸ್ಟೆನ್ಷನ್ ಅದು. ಭಾಷೆಯ ಭಾಷೆಯನ್ನು ಬರೆಯೋದು ಅದು ಗ್ರಾಫಿಕ್ ಎಲಿಮೆಂಟ್, ಭಾಷೆಯ ಗ್ರಾಫಿಕ್ ಎಲಿಮೆಂಟ್ ಅದು. ಸೊ ಅದು ಕೂಡ ಒಂದು ಚಿತ್ರಕಲೆಯೇ, ಅದನ್ನು ಅದು ಕೂಡ ನಮಗೆ ಎದ್ದು ಕಾಣಬೇಕು, ಅದು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಅಂಶ ಅದು. ಸೊ ಅದು ನನಗೆ ಆ ಫ್ಲ್ಯಾಟ್ನೆಸ್ಸಿನ ಬಗೆಗೆ ಒಂಚೂರು ತಕರಾರಿತ್ತು, ಅದನ್ನು ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. ವಿಶ್ವನಾಥ್ ಅವ್ರು ಮಾತನಾಡ್ತಾ ಇನ್ನೊಂದನ್ನು ನೆನಪು ಮಾಡಿದ್ರು ನಮಗೆ. ಅದೇನೆಂದರೆ, ಅದು ನನಗೂ ಹೊಳೆದಿರಲಿಲ್ಲ, ಬೆಳಗ್ಗೆ ಯಾರೋ ಟ್ವೀಟ್ ಮಾಡಿದ್ರು, ಆಗ ಹೌದಲ್ಲ ಅಂತ ಅನ್ನಿಸ್ತು, ಗುರುಪೂರ್ಣಿಮೆ ಇವತ್ತು ಅಂತ. ಸೊ ಗುರುಪೂರ್ಣಿಮೆಯ ದಿವಸ ಈ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಸೊ ಇದು ನಾನು ಈ ಗುರು ಅನ್ನುವ ಕಲ್ಪನೆ ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಬಂದೆ ನಾನು. ಯಾಕೆಂದರೆ ಈ ಪುಸ್ತಕದ ಕೇಂದ್ರದಲ್ಲಿರುವುದೇ ಆ ಕಲ್ಪನೆ ಅದು.
ಬಟ್ ಆದರೆ ಈ ಗುರುವಿನ ಕಲ್ಪನೆಯಲ್ಲಿ ಹೈರಾರ್ಕಿಗಳು ಬೇರೆ ಬೇರೆ ಥರ ಇವೆ. ಇವಾಗ ಎಲ್ಲೂ ಕೂಡ ಈ ಪುಸ್ತಕದಲ್ಲಿ ನಾನು if I am wrong ದಯವಿಟ್ಟು ಕ್ಷಮಿಸಿ, ಎಲ್ಲೂ ಗುರು ಅನ್ನೋ ಪದದ ಬಳಕೆ ಇಲ್ಲ. ಮೇಷ್ಟ್ರು ಅಂತ ಇದೆ, ಮಾಸ್ತರು ಅಂತ ಇದೆ. ಅಂದರೆ is there an essential difference between the two ಅಂತ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ನಾವು ಕೇಳ್ಕೋಬೇಕಾಗ್ತದೆ ಆ ಪ್ರಶ್ನೆ. ಯಾಕೆ ಇವರು ಗುರು ಹಡಪದ್ ಅಂತ ಬರೀಲಿಲ್ಲ? ಈಗ ಭರತನಾಟ್ಯಂ ಡಾನ್ಸ್ ಮಾಡಿ ಅರಂಗೇಟ್ರಂ ಬರ್ತಲ್ಲ, ಗುರು ಪದ್ಮಿನಿ, ಗುರು ಅದು, ಗುರು ಇದು, ಅಥವಾ ಈ ಕ್ಲಾಸಿಕಲ್ ಸಿಂಗರ್ಸ್ ತಮ್ಮ ಗುರುಗಳನ್ನು ಪರಿಚಯ ಮಾಡ್ಕೊಂಡ್ರೆ ಪಂಡಿತ್, ಗುರು ಅಂತ ಮಾತನಾಡ್ತಾರೆ. ಸೊ ಈ ಗುರುವಿನ ಕಲ್ಪನೆ ಇದೆಯಲ್ಲ, ಅದಕ್ಕೂ ಮತ್ತು ನಮ್ಮ ವಿಶ್ವನಾಥ್ ಅವರು ಮತ್ತು ಶ್ರೀನಿವಾಸ ಮೂರ್ತಿಯವರು, ಶ್ರೀನಿವಾಸ ಮೂರ್ತಿ ಮತ್ತು ವಿದ್ಯಾ ನಮಗೆ ಬಹಳ ಆಪ್ತರಾದವರು, ನಮ್ಮ ತಂದೆಗೆ ಬಹಳ ತುಂಬ ಪ್ರೀತಿ ಪಾತ್ರರು. ಚಿಕ್ಕಂದಲ್ಲಿ ಅವ್ರನ್ನ ಬಹಳ ನೋಡ್ತಾ ಇದ್ವಿ. ಆಮೇಲೆ ನಾನು ಬೇರೆ ಬೇರೆ ಕಡೆ ಹೊರಟೋದೆ, ಕಮ್ಮಿ ಆಯ್ತು ನೋಡೋದು. ಸೊ ಇವರಿಬ್ಬರೂ ಕೂಡ ಆ್ಯಸ್ ಎಡಿಟರ್ಸ್ ಆ ಹೆಡ್ಲೈನಲ್ಲಿ ಹಡಪದ್ ಮಾಸ್ತರು ಅಂತ ಬಳಸಿದ್ದಾರೆ, ಮೇಷ್ಟ್ರು ಅಂತ ಬರ್ತದೆ. So is there a difference between ಗುರು ಮತ್ತು ಮೇಷ್ಟ್ರಿಗೂ ವ್ಯತ್ಯಾಸ ಇದೆಯಾ ಅನ್ನೋ ಒಂದು ಪ್ರಶ್ನೆ ನಾನು ಸುಮ್ಮನೆ ಸಿಂಪಲ್ ಅದನ್ನು ಕೇಳ್ಕೊಂಡೆ, ನಾನು ಇದೆ ಅಂತ ಅನ್ನಿಸ್ತು. ಅಂದರೆ ಸಿ, ಎಲ್ಲ ಪದದ ಇಂಟರ್ಪ್ರಿಟೇಷನನ್ನು, ಎಲ್ಲ ಪದಗಳ ವ್ಯಾಖ್ಯಾನವನ್ನು ನಾವು ನಮ್ಮ ಇವತ್ತಿನ ಸಂದರ್ಭದಲ್ಲೇ ಮಾಡ್ಕೋತಾ ಇರ್ತೀವಿ. ಅದು ಚೇಂಜ್ ಆಗ್ಬೋದು, ಆ ಕಲ್ಪನೆ ಬದಲಾಗ್ತಾ ಹೋಗ್ಬೋದು. ಗುರು ಅನ್ನೋ ಕಲ್ಪನೆ ಬೇರೆ ಆಗ್ಬೋದು ಇನ್ನು ಹತ್ತು ವರ್ಷ ಬಿಟ್ಟರೆ, ಮೇಷ್ಟ್ರು ಅನ್ನೋ ಕಲ್ಪನೆ ಇನ್ನೇನಕ್ಕೋ ರೆಡ್ಯೂಸ್ ಆಗ್ಬೋದು. ಬಟ್ ಗುರು ಅನ್ನೋ ಕಲ್ಪನೆ ನಮ್ಮಲ್ಲಿ ಇವತ್ತು ಒಂಥರದ ರಿಡಕ್ಷನಿಸ್ಟ್ ಆದಂತಹ ಒಂದು ಇದರಲ್ಲಿ ಕೂತ್ಬಿಟ್ಟಿದೆ. ಅದು ಭಾಳ ನ್ಯಾರೋ ಚೌಕಟ್ಟಿನಲ್ಲಿ ತಗೊಂಡು ಗುರು ಅನ್ನೋದನ್ನು ಇಟ್ಟಿದ್ವಿ. ಅಂದರೆ ಆ ರಿಲೇಷನ್ಶಿಪ್ ಇದೆಯಲ್ಲ, ಅದು ಎಲ್ ಎಷ್ಟು ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಭಾಳ ಎಕ್ಸ್ಪ್ಲಾಯ್ಟೇಟಿವ್ ರಿಲೇಷನ್ಶಿಪ್ ಏನೋ, ಗುರು ಶಿಷ್ಯ ಗುರು ಶಿಷ್ಯ ಪರಂಪರೆ ಅಂತ ಹೇಳಿದ್ರೆ ಅಲ್ಲಿ ಏನಂದರೆ ಎರಡೇ ಇರೋದು. ಈದರ್ ನೀವು ಪೂರ್ತಿ ಸರೆಂಡರ್ ಆಗಿರ್ತೀರಿ, ಪೂರ್ತಿ ಡೆಡಿಕೇಟ್ ಮಾಡ್ಕೊಂಡಿರ್ತೀರಿ, ಅಲ್ಲಿ ಒಬ್ಬರಿಗೆ ಜ್ಞಾನ ಇದೆ, ಆ ಜ್ಞಾನವನ್ನು ನಿಮಗೆ ಅವರು ದಾಟಿಸ್ತಾ ಇದ್ದಾರೆ. ಸೊ ಅವ್ರ ಮೇಲ್ ಕೂತಿದ್ದಾರೆ, ನೀವು ಕೆಳಗೆ ಕೂತಿದ್ದೀರಿ. ಸೊ ಇದು ಗುರು ಮತ್ತು ಶಿಷ್ಯನ ಕಲ್ಪನೆ ನನ್ನ ತಲೆಯಲ್ಲಿ ಬರೋದು ಅದೇ ಥರ. ಆದರೆ ವಿಶ್ವನಾಥ್ ಮತ್ತು ಕೃ ಶ್ರೀನಿವಾಸ ಮೂರ್ತಿಯವರು ಮೇಷ್ಟ್ರು ಅನ್ನೋ ಕಾನ್ಸೆಪ್ಟನ್ನು ತರ್ತಾರೆ. ಇವಾಗ ನಮ್ಮ ಭಾಸ್ಕರ್ ಅವರು ಅನೇಕರಿಗೆ ಮೇಷ್ಟ್ರು. ಈ ಮೇಷ್ಟ್ರು ಅನ್ನೋ ರಿಲೇಷನ್ಶಿಪ್ ಇದೆಯಲ್ಲ, ಅದು ಎಂಥದ್ದದು? ಅದು ಭಾಳ ಡೆಮೊಕ್ರಾಟಿಕ್ ಆದಂಥ ರಿಲೇಷನ್ಶಿಪ್. ಒಂದು ಲೇಖನ ನನಗೆ ರಮೇಶ್ ಅವ್ರದ್ದು ಅನಿಸುತ್ತೆ, ನಿಮ್ಮದೇ ಲೇಖನ ಇರಬೇಕಲ್ಲ, ಮೇಷ್ಟ್ರು ನಿಮಗೆ ಟೀ ತಂದು ಕೊಡೋದು, ಆ ಲೇಖನ ಭಾಳ ಮನಮುಟ್ಟುವಂಥ ಲೇಖನ ಅದು.
ಹಾಂ ಹಾಂ.
ನಿಮ್ಗೆ ಆ ಲೇಖನ ನೀವು ನೋಡ್ತಾ ಹೋಯಿತು ಅಂದರೆ ಮೇಷ್ಟ್ರು ಅನ್ನೋ ಒಂದು ಕಲ್ಪನೆ ಇದೆಯಲ್ಲ, ಮಾಸ್ತರು ಅನ್ನೋ ಕಲ್ಪನೆ, ಅದು ಒಂಥರದ ಡೆಮೊಕ್ರಾಟಿಕ್ ಆದ ಕಲ್ಪನೆ. ಅದು ಅಲ್ಲೊಂದು ಎಕ್ಸ್ಚೇಂಜ್ ಇರ್ತದೆ, ಅಲ್ಲಿ ಕಂಪ್ಯಾಷನ್ ಇರ್ತದೆ, ಭಾಳ ಹ್ಯೂಮನ್ ಆಗಿ ರೆಸ್ಪಾಂಡ್ ಮಾಡ್ತಾ ಇರ್ತಾನೆ ಮೇಷ್ಟ್ರು ಅನ್ನೋ.
ಅಲ್ಲಿ ಒಂಥರದ ಬ್ರದರ್ಹುಡ್ ಇದೆ, ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅವರು ಯಾ ಒಂದು ದಿಮ್ಮೆಯನ್ನು ಕೆತ್ತುತ್ತಾ ಇರ್ತಾರೆ, ಅವ್ರ ಮನೆ ಮನಸ್ಸಲ್ಲಿರೋ ದುಗುಡವನ್ನೆಲ್ಲ ಇದಕ್ಕೆ ತಗೊಂಡು ಹೊಡಿತಾ ಇರ್ತಾರೆ. ಮೇಷ್ಟ್ರು ಸುಮ್ಮನೆ ಗಮನಿಸ್ತಾರೆ, ಅರ್ಧ ಗಂಟೆ ಬಿಟ್ಟು ಎರಡು ಟೀ ತಂದು ಕೊಟ್ಟು ಅದನ್ನು ಬಿಟ್ಬಿಡು, ಸುಮ್ಮನೆ ಟೀ ಕುಡಿ ಅಂತ ಹೇಳ್ತಾರೆ. ಅಂದರೆ ಒಂದು ಇಂಟ್ಯೂಟಿವ್ ಆದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ತದಲ್ಲ, ಅಂದರೆ ಒಬ್ಬ ಶಿಷ್ಯನ ಬಗೆಗೆ ಒಂದು ಕಿನ್ಶಿಪ್ ರಿಲೇಷನ್ಶಿಪ್ ಬೆಳೆಸ್ಕೊಳ್ತದೆ. ಗುರು ಮತ್ತು ಶಿಷ್ಯನ ನಡುವೆ ಅದಾಗಲ್ಲ. ಅಂದರೆ ನಾವು ಅರ್ಥ ಮಾಡ್ಕೋದ, ನಾನು ಹೇಳಿದ್ನಲ್ಲ ಮುಂಚೆನೆ, ಅದನ್ನು ಒಂದು ಪರಿಧಿಯಲ್ಲಿಟ್ಟು ಒಂದು ಚೌಕಟ್ಟಿನಲ್ಲಿಟ್ಟು ನೋಡಿದಾಗ ಅದು ಆಗ ಆಗಲ್ಲ. ಶ್ರೀನಿವಾಸ ಮೂರ್ತಿಯವರ ಲೇಖನ ಅಂತೂ ನನಗೆ ಕಣ್ಣಲ್ಲಿ ನೀರು ತರಿಸ್ತು. ಅವರು ಎಷ್ಟು ಪ್ರಶ್ನೆ, ಎಷ್ಟು ಭಾಳ ಹಾರ್ಷಾದ ಪ್ರಶ್ನೆಗಳನ್ನು ಮೇಷ್ಟ್ರ ಬಗ್ಗೆ ಕೇಳ್ಕೊತಾರೋ. ಇವ್ರು ನಿಜವಾಗ್ಲೂ ಕಲಾವಿದರ, ಇವ್ರಿಗೆ ಕಲೆ ಗೊತ್ತಿದೆಯಾ, ಇವ್ರಿಗೊಂದು ತತ್ವ ಇದೆಯಾ? ಮತ್ತು ಮೇಷ್ಟ್ರು ಅವ್ರಿಗೇನು ಹೇಳ್ಕೊಡೋದೇ ಇಲ್ಲ ಎಷ್ಟೋ ವರ್ಷ, ಹಾಗೆ ಹೊರಟೋಗುತ್ತೆ. ಬಟ್ ಆದರೂ ಒಂದು ಸಂಬಂಧ ಬೆಳೀತಲ್ಲ, ಅದೆಲ್ಲಿಂದ ಬಂತು? ಆ ಪ್ಯಾರಾಡಾಕ್ಸ್ ಅಲ್ವಾ ಅದು? ಗುರು ಶಿಷ್ಯನ ನಡುವಿನ ಸಂಬಂಧದಲ್ಲಿ ಅದು ಇನ್ನೇನೋ ಆಗುತ್ತೆ, ಮೇಷ್ಟ್ರನ ಸಂಬಂಧದಲ್ಲಿ ಜೀವನ ಪರ್ಯಂತ ಅದು ಉಳಿತದದು. ಈಚೆಗೆ ಒಂದು ನೀವು ಗಮನಿಸ್ಬೋದಾದಂಥ ಒಂದು ಪುಸ್ತಕ ಅಂದರೆ ಟಿರನಿ ಆಫ್ ಮೆರಿಟ್ ಅಂತ ಒಂದು ಪುಸ್ತಕ, ಮೈಕಲ್ ಸ್ಯಾಂಡಲ್, ಒಂದು ಭಾಳ ಈ ನಮ್ಮ ಕಾಲದ ಭಾಳ ದೊಡ್ಡ ತತ್ವ ತತ್ವಶಾಸ್ತ್ರಜ್ಞ ಅವನು, ಹಾರ್ವರ್ಡ್ ಯೂನಿವರ್ಸಿಟಿಲಿ ಇರ್ತಾನೆ. ಅವನು ಅಮೇರಿಕನ್ ಕಾಂಟೆಕ್ಸ್ಟಲ್ಲಿ ಬರೀತಾ ಈ ಪ್ರೋಟೆಸ್ಟೆಂಟ್ ವರ್ಕ್ ಎಥಿಕ್ ಇದೆಯಲ್ಲ, ಅಂದರೆ ನಾನು ನನ್ನ ದುಡಿಮೆಯಿಂದ ದೊಡ್ಡವನಾದೆ, ನಾನು ಯಾರಿಗೂ ಜವಾಬ್ದಾರನಲ್ಲ, ನಾನು ನನ್ನಷ್ಟಿಗೆ ಬೆಳೆದೆ ನಾನು, ಆದ್ರಿಂದ ನನಗೆ ಈ ಸವಲತ್ತುಗಳನ್ನು ನೀವು ಕೊಡಬೇಕು, so I am I am meritorious ಅನ್ನೋ ಒಂದು ಕಲ್ಪನೆ ಇದೆಯಲ್ಲ, ಅದನ್ನು ಇಟ್ಕೊಂಡು ಅವನೊಂದು ಫಿಲಸಾಫಿಕಲ್ ಆರ್ಗ್ಯುಮೆಂಟನ್ನು ಡೆವಲಪ್ ಮಾಡ್ತಾ ಹೇಳ್ತಾನೆ. ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮನ್ನು ಕಡ್ ಕಡಿಮೆ ಮನುಷ್ಯರನ್ನಾಗಿ ಮಾಡುತ್ತೆ ಅಂತ. ಯಾಕೆಂದರೆ ಅದು ಹ್ಯುಮಿಲಿಟಿ ಅನ್ನೋ ಒಂದು ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್ ಇದೆಯಲ್ಲ, ಅಂದರೆ ವಿನಮ್ರನಾಗಿರುವಂಥದ್ದು, ಲಕ್ ಅನ್ನುವ ಒಂದು ನಮ್ಮ ಕಾಮನ್ ಸೆನ್ಸಿಕಲ್ ಐಡಿಯಾ ಇದೆಯಲ್ಲ ಅದು, ಇವೆಲ್ಲವನ್ನೂ ಕೂಡ ಅದು ಒಸ್ಕ್ ಒಸ್ಕಾಕ್ಬಿಡುತ್ತೆ. ಆ Protestant work ethic work ethic ಇದೆಯಲ್ಲ, ಅಂದರೆ ಮೆರಿಟೋರಿಯಸ್, ನಾನು ಮೆರಿಟ್ ಮೆರಿಟಿನ ಮೇಲೆ ನಿಂತಿದ್ದೀನಿ ಅಂತ ಒಂದು ಅಹಂಕಾರದ ಒಂದು ಇದಿದೆಯಲ್ಲ, ಅದೇನೇ ಕ್ಯಾಪಿಟಲಿಸಮಿನ ಬುನಾದಿ ಆಯಿತು ಅಂತ ಮಾತಾಡ್ತಾನೆ. ಸಿ, ನಿಮಗೆ ಬದುಕನ್ನು ಕಟ್ಕೋಬೇಕಾದಾಗ ಅನೇಕ ಜನ ಸಹಾಯ ಮಾಡ್ತಾರೆ, ಅನೇಕ ಜನ ಆ ಬದುಕನ್ನು ಕಟ್ಕೊಳ್ಳಿಕ್ಕೆ ನಿಮಗೆ ಒಂದು ವ್ಯವಸ್ಥೆಯನ್ನು ಮಾಡ್ಕೋತಾರೆ. ಈ ಮೆರಿಟಿನ ಮೇಲೆ ನಿಂತಾಗ ನೀವು ನನಗೆ ನನಗೆ ಟ್ಯಾಲೆಂಟ್ ಇತ್ತು ಹಾಗಾಗಿ ನಾನು ಇವತ್ತು ಒಳ್ಳೆ ಕಲಾವಿದನಾದೆ ಅಂತ ಹೇಳ್ತೀವೋ, ಅಥವಾ ನನಗೆ ಒಳ್ಳೆ ಮೇಷ್ಟ್ರು ಸಿಕ್ಕರು, ತಕ್ಕ ಮಟ್ಟಿಗೆ ನಮ್ಮ ತಂದೆ ತಾಯಿ ಸಹಾಯ ಮಾಡಿದ್ರು, ಒಳ್ಳೆ ಸ್ನೇಹಿತರು ಸಿಕ್ಕರು, ಅವ್ರು ಯಾವತ್ತೋ ಬ್ರಷ್ ಕೊಡಿಸಿದ್ರು, ಪೇಂಟ್ ಕೊಡಿಸಿದ್ರು ಅಂತ ಮಾತನಾಡೋದು ಸರಿನೋ, ಇನ್ನೊಂದು ಮಾತಾಡೋದು ಸರಿನೋ? ಸೊ ಮೆರಿಟೋಕ್ರಾಟಿಕ್ ಸೊಸೈಟೀಸಿನ ಬಗೆಗಿನ ಒಂದು ಚರ್ಚೆ ಕೂಡ ನನಗೆ ಅಲ್ಲಿ ಓದಿದ್ದನ್ನು ಇಲ್ಲಿ ರಿಲೇಟ್ ಮಾಡ್ಕೊಳ್ಳಿಕ್ಕಾಯಿತು. ಸೊ ಆ ಪುಸ್ತಕದ ಪ್ರಾಮಾಣಿಕತೆಯ ಬಗ್ಗೆ ನಾವು ನೋಡಬೇಕಾದಾಗ ಅದು ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ.
ಇನ್ನೊಂದು ನನಗೆ ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಮೇಷ್ಟ್ರ ಕಾಂಟೆಕ್ಸ್ಟಲ್ಲಿ, ಯೂನಿವರ್ಸಲ್ ಮತ್ತು ಲೋಕಲ್. ಮೇಷ್ಟ್ರು ಲೋಕಲ್ಲ, ಮೇಷ್ಟ್ರು ಯೂನಿವರ್ಸಲ್ಲ, ಮೇಷ್ಟ್ರು ಸ್ಥಳೀಯರ ಅಥವಾ ಅವ್ರಿಗೆ ವಿಶಾಲವಾದಂತಹ ಒಂದು ಗ್ಲೋಬಲ್ ಪರ್ಸ್ಪೆಕ್ಟಿವ್ ಇತ್ತ ಅಂತ ನೋಡಿದಾಗ ಕಾಂಟ್ರಡಿಕ್ಷನ್ಸ್ ಕಾಣಿಸ್ತವೆ. ಮೇಷ್ಟ್ರು ಕೆಲವು ಸತಿ ಮಾತನಾಡಬೇಕಾದಾಗ ನೇಚರ್ ಇದೆಯಲ್ಲ ಅದೇ ನಿನ್ನ ಮುಖ್ಯ ಶಿಕ್ಷಕ ಅಂತ ಮಾತಾಡ್ಬಿಡ್ತಾರೆ. ಇನ್ನೊಂದು ಕಡೆ ಮಾತನಾಡಬೇಕಾದಾಗ ಈ ವೆಸ್ಟ್ನಲ್ಲಿರೋದೆಲ್ಲವೂ ಸತ್ಯ ಅಂತ ನಂಬಿಡ್ತೀವಿ ನಾವು, ವೆಸ್ಟಿನ ಪುಸ್ತಕಗಳಲ್ಲಿರೋದೆಲ್ಲ ಸತ್ಯ ಅಂತ. ಸೊ ಎಲ್ಲೋ ಒಂದು ಕಡೆ ಆ ಥರನೂ ಮಾತಾಡ್ತಾರೆ. ದೇಸಿ ಅನ್ನೋದರ ಐಡಿಯಾನ ಸ್ಪಷ್ಟವಾಗಿ ಒಂಥರ ಅದರಿಂದ ಒಂದು ದೂರ ನಿಲ್ಲಕ್ಕೆ ಟ್ರೈ ಮಾಡ್ತಾರೆ. ಎಲ್ಲವೂ ಆ ಮನೆ ಅಂಗಳದಲ್ಲಿ ಮಾತುಕತೆ ಡಿಬೇಟಲ್ಲಿ ಇದೆ. ಕರ್ನಾಟಕದ ಸಂದರ್ಭದಲ್ಲಿ ಮೇಷ್ಟ್ರು ಅಥವಾ ಮೇಷ್ಟ್ರಿನ ಮುಂಚೆ ಮೇಷ್ಟ್ರಿನ ನಂತರವೂ ಕೂಡ ನಾವು ಸರ್ಕಾರದ ಜೊತೆಗಿನ ಸಂಬಂಧ ಇದೆಯಲ್ಲ, ಆರ್ಟು, ಆರ್ಟಿಸ್ಟ್ಸು, ರೈಟರ್ಸು, ಇವರೆಲ್ಲರದ್ದು they have freely allowed themselves to be co-opted. ಇಂಡಿಪೆಂಡೆಂಟಾಗಿ ಯಾರೂ ಉಳಿದಿಲ್ಲ. ಎಲ್ಲೋ ಮನೆ ತಗೊಳ್ಳೋದು, ಎಲ್ಲೋ ಯಾವುದೋ ಚೇರ್ಮನ್ ಆಗಬೇಕು ಅಂತ ಅರ್ಜಿ ಹಾಕೋದು, ಇನ್ನೊಂದು ಆ ಪ್ರಶಸ್ತಿ ಬೇಕು ಅಂತ ಹೋಗಿ ಅಂಗಲಾಚೋದು, ಯಡಿಯೂರಪ್ಪ ಮುಖ್ಯಮಂತ್ರಿ ಆದರೆ ನೀನೇ ದೊಡ್ಡವನು ಅಂತ ಹೇಳೋದು, ಇನ್ನೊಬ್ಬರು ಮುಖ್ಯಮಂತ್ರಿ ಆದರೆ ಅವ್ರು ಕೆಟ್ಟವ್ರು ನೀವು ದೊಡ್ಡವರು. ಸೊ ಎಲ್ಲವನ್ನು ಈ ಥರದ ಒಂದು ಡಬಲ್ ಟಾಕ್ ಇದೆಯಲ್ಲ, ಫೋರ್ಕ್ಡ್ ಟಂಗ್, ಅದು ಆರ್ಟಿಸ್ಟಿನ ಇಂಟೆಗ್ರಿಟಿಗೆ ಮುಖಕ್ಕೆ ರಾಚುತ್ತೆ. ಮೇಷ್ಟ್ರು ಆ ಥರದ ವ್ಯಕ್ತಿ ಆಗಿರಲಿಲ್ಲ, ಅದಕ್ಕೆ ಮೇಷ್ಟ್ರಾದರು. ಇಷ್ಟು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಒಬ್ಬ ಕಲಾವಿದ ಅನೇಕರ ಭಾವಚಿತ್ರಗಳನ್ನ ಬರೀತಾನೆ, ಒಂದು ಮನುಷ್ಯ ಸಂಬಂಧಗಳನ್ನು ಹುಡುಕ್ತಾನೆ ಅದರಲ್ಲಿ. ಆದರೆ ಅದೇ ಕಲಾವಿದ, ಅದೇ ಕಲಾವಿದನ ಭಾವಚಿತ್ರಗಳು ಒಂದು ವಸ್ತುವಾದಾಗ ಅನೇಕರು ಆ ಭಾವಚಿತ್ರಗಳಿಂದ ಹಲವು ಬಗೆಯಾದಂತಹ ಸಂವೇದನೆಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಾದಾಗ ಅದು ಹೇಗಿರುತ್ತೆ? ಸೊ ಈ ಒಂದು ರೀತಿಯ ಅರ್ಥಪೂರ್ಣವಾದ ವಿಶ್ಲೇಷಣೆಗಳ ಮೂಲಕ ಮೇಷ್ಟ್ರು ಲೋಕಲ್ಲ, ಯೂನಿವರ್ಸಲ್ಲ, ಸೊ ಇವೆಲ್ಲ ವೆರಿ ಫಂಡಮೆಂಟಲ್ ಏನೋ ಕ್ವಶನ್ಸ್ ಅನೇಕ ಸಾರಿ ಡಿಸ್ಕಸ್ ಮಾಡಿ ಈ ಒಂದು ಪುಸ್ತಕದ ಒಂದು ಹೊರಹೊಮ್ಮುವ ಮುಂಚೆ ಬಹುಶಃ ಇಂಥ ಅನೇಕ ಚರ್ಚೆಗಳು ನಡೆದಿರ್ಬೇಕು ನಡೆದಿರ್ಬೋದು ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ಇವತ್ತು ಅವ್ರು ಹೇಳಿದಂಥ ಕನ್ಫೆಷನನ್ನು ನಾನು ಒಪ್ಪಲ್ಲ, ಯಾಕೆಂದರೆ ಅವ್ರು ಅಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಪುಸ್ತಕವನ್ನು ಅಕ್ಷರಾಕ್ಷರನೂ ಓದೋ ಅವಶ್ಯಕತೆ ಇಲ್ಲ, ಅದರ ಅಂತಸತ್ವವನ್ನು ಅವರು ಜಸ್ಟ್ ಆ ಪುಸ್ತಕದ ಒಂದು ಹೊರನೋಟದಿಂದಲೂ ಕೂಡ ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ಅವರು ತೋರಿಸಿದ್ದಾರೆ. ಹಾಗಾಗಿ ಬಹುಶಃ ಇದೊಂದು ಸಾರ್ಥಕವಾದಂಥ ಒಂದು ಕೆಲಸ. ಸೊ ಈ ಒಂದು ತಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಂಥ ಸುಗತ ಅವರಿಗೆ ವಂದನೆಗಳನ್ನ ಹೇಳ್ತೀನಿ. ಸೊ.